ನಿರಂತರವಾಗಿ ವರ್ಷ ಪೂರ್ತಿ ನಡೆಯುವಂತಹ ಯಾಗಾದಿಗಳು ಇತ್ಯಾದಿಗಳಿಗೆಲ್ಲವೂ ಸಹಿತವಾಗಿ ಒಂದು Yaga Shale ಯಾಗಿ ಅದು ಯೋಗಶಾಲೆಯಾಗಿರ್ತದೆ. ಅಲ್ಲಿ ಮತ್ತೇನು ವಿಚಾರ ಇಲ್ಲ.
ಓಹೋ. ಹಾಂ ಹಾಂ.
ಪ್ರತಿ ದಿವಸವೂ ಜಪ, ತಪ, ಹೋಮ, ಹವನ ಇತ್ಯಾದಿಗಳನ್ನು ಮಾಡುವಂತಹದ್ದು.
ಹ್ಮ್
ತಾಯಿ ಸದಾ ಕಾಲದಲ್ಲೂ ಉಗ್ರ ರೂಪದಲ್ಲಿರ್ತಾಳೆ, ಕ್ರೋಧ ರೂಪದಲ್ಲಿರ್ತಾಳೆ.
ಹ್ಮ್ ಹ್ಮ್.
ಅವಳ ರೂಪವನ್ನು ತಣಿಸುವುದಕ್ಕೆ ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು. ಈ ದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಶೇಷವಾದಂತಹ ಮಂತ್ರ ಇದೆ. ಇಲ್ಲಿ ಯಾರೇ ಏನಾದರೂ ಕಷ್ಟ ಇದೆಯಾ ಅದನ್ನ ಇದ್ರ ಮೇಲೆ ಬರೀಬೇಕು ಅವರು. ಇದೆಲ್ಲ ಔಷಧಿಗಳು ಆಯ್ತಾ.
ಹ್ಮ್ ಹ್ಮ್.
ಈ ಔಷಧಿಗಳನ್ನೆಲ್ಲವನ್ನು ಸೇರಿಸಿ ಪೂರ್ಣಾಹುತಿಗೆ ಹಾಕಿದಾಗ ಆ ತಾಯಿಗೆ ತೃಪ್ತಿ ಆಗ್ತದೆ ಅಂತೆ. ಇದ್ರೊಳಗೆ ಏನ್ ಬರೆದಿರ್ತಾರೋ ಅದಷ್ಟು ಕೊಡ್ತಾಳೆ. ಯಾವ ಉದ್ದೇಶವಾಗಿ ನಾವು ಯಾವ ದೇವರನ್ನ ಕುರಿತು ಮಾಡ್ತೇವೆಯೋ ಆ ದೇವತೆಗಳಿಗೆ ಸಲ್ಲಿಸುವಂತಹ ವಿಶೇಷವಾದಂತಹ ಶಕ್ತಿ ಇರ್ತಕ್ಕಂತಹದ್ದು ಯಜ್ಞೇಶ್ವರದಲ್ಲಿ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಎಂದು ಇಲ್ಲಿ ವಿಶೇಷವಾಗಿ ಸಾಮೂಹಿಕವಾಗಿ ಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದಾರೆ.
ಓಕೆ.
ಇವತ್ತಿನ ದಿವಸ ನೋಡುವಾಗ ನೋಡಿ, ಅಮೇರಿಕಾದವರು ಮಾಡಿಸ್ತಾ ಇದ್ದಾರೆ. ಅವರಿಗೆ ಅಲ್ಲಿ ಆಗ್ಬೇಕಾದ ಉದ್ಯೋಗ ಆಯಿತು, ವಿವಾಹ ಆಗಿರ್ಲಿಲ್ಲ ವಿವಾಹ ಆಯಿತು, ಸಂತಾನ ಆಗಿರ್ಲಿಲ್ಲ ಈಗ ಸಂತಾನವೂ ಆಯಿತು.
ಹಾಂ ಹಾಂ ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಶಿರಾಗ್ ಬಂದಿದ್ದೀನಿ. ತುಮಕೂರಿಂದ ಮುಂದೆ ಇರುವಂಥ ಶಿರಾ ಇದು. ಸೊ ನಿಮಗೂ ಗೊತ್ತಿರಬಹುದು, ಇಲ್ಲಿ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ದೇವಾಲಯ ಇದೆ. ಅದನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಾವು ಸವಿಸ್ತಾರವಾಗಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀವಿ. ನಿಮಗೆ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ದೇವಾಲಯದ ಮುಂಭಾಗ ಬಂದರೆ ಒಂದು Yaga Shale ಇದೆ. ಇಲ್ಲಿ ನನ್ನ ಹಿಂಭಾಗ ಈಗ ನಿಮ್ಗೇನು ಕಾಣಿಸ್ತಿದೆ, ಇದೇ Yaga Shale ಇದು. ಇಲ್ಲಿ prathyangira devi ಹೋಮ ಇರ್ಬೋದು ಅಥವಾ ಗಣಹೋಮಗಳಿರ್ಬೋದು, ಅನೇಕ ದೇವಿಯ ಹೋಮ ಅಥವಾ ಬೇರೆ ಬೇರೆ ಹೋಮಗಳು ಕೂಡ ಇಲ್ಲಿ ನಡೀತಾ ಇರುತ್ತೆ. ಇಲ್ಲಿ ಸಾಮೂಹಿಕವಾಗಿ ನಿಮ್ಗೇನಾದರೂ ಸಮಸ್ಯೆಗಳಿದ್ರೆ ಸಾಮೂಹಿಕವಾಗಿ ಹೋಮಗಳನ್ನು ಮಾಡೋದಕ್ಕೂ ಕೂಡ ಅವಕಾಶ ಇದೆ. ನನ್ನ ಜೊತೆಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರಗಳು.
ನಾವು ಈಗಾಗಲೇ ಪ್ರತ್ಯಂಗಿರಾ ದೇವಿಯ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿ ಮತ್ತು ಈ ದೇವಾಲಯದ ಐತಿಹ್ಯ ಎಲ್ಲದರ ಬಗ್ಗೆ ಮಾತನಾಡುವ ಪ್ರಯತ್ನವನ್ನು ಮಾಡಿದ್ದೀವಿ. ಅದರ ಮುಂಭಾಗಕ್ಕೆ ಬಂದರೆ ನಮಗೆ ಪ್ರತ್ಯಂಗಿರಾ ದೇವಿಯ ಕಂಪ್ಲೀಟ್ ಮುಂಭಾಗನೇ ಒಂದು ದೊಡ್ಡ YajnaKunda ಇದೆ. ಅಲ್ಲಿಯೂ ಕೂಡ ಹೋಮಗಳು ನಡೀತಾ ಇದೆ, ಇಲ್ಲಿಯೂ ನಡೀತಾ ಇದೆ. ಮತ್ತೆ ಈ ಭಾಗದಲ್ಲಿ ಸಾವಿರಾರು ಹೋಮಗಳು ನಡೆದಿದೆ ಅನ್ನುವ ಬಗ್ಗೆಯೂ ಮಾಹಿತಿ ಕೂಡ ಇತ್ತು. ಇದು ಈಗ ಹೇಗೆ ಸಾಮೂಹಿಕವಾಗಿಯೇ ಮಾಡೋದಾ ಅಥವಾ ಯಾವ್ಯಾವ ದೋಷಗಳಿಗೆ ಇಲ್ಲೆಲ್ಲ ಹೋಮಗಳು ನಡೆಯುತ್ತೆ ಅಂತ?
ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ. ಇದೊಂದು ಅದ್ಭುತವಾದಂತಹ ಒಂದು Yaga Shale. ಇದನ್ನು ಪ್ರವೇಶ ಮಾಡುವುದೇ ಯೋಗಶಾಲೆಯೋ ಹೌದು. ಹೀಗಾಗಿ ಯೋಗಶಾಲೆಯಲ್ಲಿ Yaga Shale ಅಥವಾ ಯಾಗಶಾಲೆಯಲ್ಲಿ ಯೋಗಶಾಲೆ. ಇಲ್ಲಿ ನಮಗೆ ಎದುರು ಭಾಗದಲ್ಲಿ ನೋಡುವಾಗಲೇ ಕಾಣಿಸ್ತದೆ, ಒಳ್ಳೆ ಸುಂದರವಾಗಿರ್ತಕ್ಕಂತಹ ದೊಡ್ಡದಾಗಿರ್ತಕ್ಕಂತಹ ಒಂದು ಯೋನಿ ಕುಂಡ ಕಾಣಿಸ್ತದೆ.
ಹ್ಮ್ ಹ್ಮ್ ಹ್ಮ್. ಹೌದು, ಕರೆಕ್ಟ್.
ಆ ಕಡೆ ನೋಡುವಾಗ ಚತುರಸ್ರ ಕುಂಡ ಯಜ್ಞಕ್ಕೆ ಸಿದ್ಧವಾಗಿದೆ.
ಹ್ಮ್. ಹೌದು.
ಈ ಕಡೆಯಲ್ಲಿ ಇವತ್ತಿನ ದಿವಸ ಮಹಾಗಣಪತಿ ಹೋಮ ನಡೀತಾ ಇದೆ.
ಹಾ ಹಾ.
ಎದುರು ಭಾಗದಲ್ಲಿ ಗಣಪತಿಯ ಸನ್ನಿಧಾನ ಇದೆ.
ಎಸ್.
ಸಿಂಹವಾಹನ ಗಣಪತಿ ಇದ್ದಾನೆ.
ಹೌದು ಹೌದು.
ಸಿಂಹವಾಹನ ಗಣಪತಿ, ಮೂಷಿಕವಾಹನ ಗಣಪತಿ ಅಲ್ಲ, ಸಿಂಹವಾಹನ ಗಣಪತಿ.
ಓಹೋ. ಸಿಂಹ, ಯಾಕಂದ್ರೆ ಮುಂದ್ಗಡೆ.
ಬಹಳ ವಿಶೇಷವಾಗಿರ್ತಕ್ಕಂಥ, ಅದರಲ್ಲಿ ಸಿಂಹವಾಹಿನಿಯಾಗಿರ್ತಕ್ಕಂಥ ಪ್ರತ್ಯಂಗಿರಾದೇವಿ ಇದ್ದಾಳೆ.
ಹೌದು ಹೌದು.
ಇಲ್ಲಿ ಸಿಂಹವಾಹನ ಗಣಪತಿ ಇದ್ದಾನೆ.
ಪ್ರತ್ಯಂಗಿರಾ ದೇವಿ ಇದ್ದಾಳೆ. ಹಾ ಹಾ ಹಾ.
ಈ Yaga Shale ಯ ಮಹತ್ವ ಏನು ಅಂದ್ರೆ, ನಿರಂತರವಾಗಿ ಯಜ್ಞಯಾಗಾದಿಗಳನ್ನು ನಡೀತಾ ಇರಬೇಕಾದಂತ ಒಂದು Yaga Shale.
ಎಲ್ಲ ಸಮಸ್ಯೆಗಳಿಗೂ ಅಂದ್ರೆ ಈಗ ನಾನಾ ಸಮಸ್ಯೆಗಳಿಂದ ಪ್ರತಿಯೊಬ್ಬರು ಕೂಡ ಬಳಲ್ತಾ ಇರ್ತಾರೆ, ಎಲ್ಲೆಲ್ಲೋ ಏನೇನೋ ಹೋಮಗಳನ್ನು ಮಾಡಬೇಕು ಅನ್ನುವಂತಹ ಒಂದು ಮನಸ್ಸು ಕೂಡ ಅವರಿಗೆ ಇರುತ್ತೆ. ಆದ್ರೆ ಇಂತಹ ಒಂದು Yaga Shale ಗೆ ಬರೋದ್ರಿಂದ ಅವ್ರಿಗೆ ಏನೆಲ್ಲ ಬೆನಿಫಿಟ್ಸ್ ಇರುತ್ತೆ ಅಂತ
ನೋಡಿ. Yaga Shale ಯ ನಿರ್ಮಾಣವೇ ಬಹಳ ವಿಶೇಷವಾಗಿರ್ತಕ್ಕಂತಹದ್ದು.
ಹ್ಮ್ ಹ್ಮ್ ಹ್ಮ್
ಒಂದು ದೇವ ಮಂದಿರದಲ್ಲಿ Yaga Shale, ಅಥವಾ ಯಜ್ಞಯಾಗಾದಿಗಳನ್ನು ಮಾಡುವುದಕ್ಕೆ Yaga Shale, ಅಥವಾ ವೈವಾಹಿಕ ಜೀವನಕ್ಕೆ ಯಾಗ ಮಂಟಪ, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ.
ಹ್ಮ್ ಹ್ಮ್ ಹಾ
ಹೋಮಕ್ಕೆ ಬೇರೆ, ಯಾಗಕ್ಕೆ ಬೇರೆ, ಯಜ್ಞಕ್ಕೆ ಬೇರೆ, ಈ ರೀತಿಯಲ್ಲಿ ಏಕವಿಂಶತ್ಯ ಹರಿಯಜ್ಞೆ ಅಂತ ಹೇಳಿದ್ದಾರೆ.
ಹಾ
ಯಜ್ಞ ಕರ್ಮಕ್ಕಾದ್ರೆ 21 ದಿವಸ ನಿರಂತರವಾಗಿ ವರ್ಷ ಪೂರ್ತಿ ನಡೆಯುವಂತಹ ಯಾಗಾದಿಗಳು ಇತ್ಯಾದಿಗಳಿಗೆಲ್ಲವೂ ಸಹಿತವಾಗಿ ಒಂದು Yaga Shale ಯಾಗಿ ಅದು ಯೋಗಶಾಲೆಯಾಗಿರ್ತದೆ.
ಹ್ಮ್ ಹ್ಮ್
ಅಲ್ಲಿ ಮತ್ತೇನು ವಿಚಾರ ಇಲ್ಲ.
ಓಹೋ ಹಾ ಹಾ
ಪ್ರತಿ ದಿವಸವೂ ಜಪ, ತಪ, ಹೋಮ, ಹವನ ಇತ್ಯಾದಿಗಳನ್ನು ಮಾಡುವಂತಹದ್ದು.
ಹ್ಮ್ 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 ಹ್ಮ್
ಇದು ಸಹಿತವಾಗಿ ತಾಯಿಯಾದಂತಹ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿಯ ಸನ್ನಿಧಾನದಲ್ಲಿರ್ತಕ್ಕಂತಹ ವಿಶೇಷವಾದಂತಹ Yaga Shale.
ಹ್ಮ್ ಹ್ಮ್ ಹ್ಮ್
ಇಲ್ಲಿರ್ತಕ್ಕಂತಹದ್ದು ಯೋನಿಕುಂಡ, ತಾಯಿ ದೇಹದ ಮಧ್ಯಭಾಗ ಅಂತ ಹೇಳ್ಬೋದು.
ಹ್ಮ್ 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 ಹೌದು.
ಅತ್ಯಂತ ಪವಿತ್ರವಾದಂತಹ ಸ್ಥಳ.
ಹ್ಮ್
ಅದರಲ್ಲೂ ವಿಶೇಷವಾಗಿ ದೊಡ್ಡದಾದ ಅಳತೆಯಲ್ಲಿ ಕಾಣಿಸ್ತದೆ, ನಮಗೆ ನೋಡುವಾಗ ದೊಡ್ಡದಾಗಿ ಕಾಣಿಸ್ತದೆ.
ಹ್ಮ್ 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 ಹ್ಮ್
ಇದೇನಪ್ಪ ಇಷ್ಟು ದೊಡ್ಡಕ್ಕೆ ಇದು ಮಾಡಿದ್ದಾರೆ ಅಂತ.
ಹಾ
ಈ ಯೋನಿಕುಂಡದಲ್ಲೂ ಸಹಿತವಾಗಿ ಬಹಳಷ್ಟು ವಿಭಿನ್ನವಾಗಿದೆ.
ಓಹೋ.
ಕೆಲವು ಬೇರೆ ಬೇರೆ ಜಾತಿಯ ಪ್ರಾಣಿಗಳಲ್ಲಿ ಆ ಯೋನಿಯ ಲಕ್ಷಣಗಳನ್ನು ನೋಡುವಾಗ ಬೇರೆ ಬೇರೆ ರೀತಿಯಾಗಿ ಕಾಣಿಸ್ತದೆ.
ಹಾ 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 ಹ್ಮ್ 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 ಹೌದು.
ದೇವಯೋನಿ ಇದೆ, ಪ್ರೇತ ಯೋನಿಗಳಿದ್ದಾವೆ, ಮಾನುಷ ಯೋನಿ ಇದೆ, ಈ ರೀತಿಯಲ್ಲಿ ಬೇರೆ ಬೇರೆ ಇದೆ. ದೇವಸ್ಥಾನದಲ್ಲಿ ಇಲ್ಲಿರ್ತಕ್ಕಂತಹದ್ದು ವಿಶೇಷವಾಗಿ ಪ್ರತ್ಯಂಗಿರಾ ದೇವಿಗೆ ಮೀಸಲಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಯೋನಿ ಕುಂಡವಾಗಿದೆ.
ಹ್ಮ್ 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 ಹ್ಮ್
ಈ ಕುಂಡದಲ್ಲಿ ಯಜ್ಞಯಾಗಾದಿಗಳನ್ನು ಮಾಡಿದಾಗ ತಾಯಿಗೆ ಸುಪ್ರೀತಿ.
ಹ್ಮ್ ಹ್ಮ್ ಹ್ಮ್
ಎದುರು ಭಾಗದಲ್ಲೇ ಯಾಕಿದೆ, ಈಶಾನ್ಯ ಭಾಗದಲ್ಲಿ ಇರಬೇಕಿತ್ತಲ್ಲ Yaga Shale, ಕೆಲವರು ಅಭಿಪ್ರಾಯ ಬರ್ತದೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಆದರೆ ಈಶಾನ್ಯ ಭಾಗದಲ್ಲಿ ಶಾಸ್ತ್ರೀಯವಾಗಿ ಈಶಾನ್ಯ ಭಾಗದಲ್ಲಿ Yaga Shale ಜೊತೆಯಲ್ಲಿ ಕಲಶ ಸ್ಥಾಪನೆ ಪೂಜೆ ಇತ್ಯಾದಿಗಳನ್ನು ಮಾಡುವಾಗ ಈಶಾನ್ಯ ಭಾಗ ಅಂತ ಹೇಳಿದ್ದಾರೆ.
ಓಹೋ.
ಆದ್ರೆ ಇಲ್ಲಿ ಯಾಕೆ ತಾಯಿ ಸದಾ ಕಾಲದಲ್ಲೂ ಉಗ್ರ ರೂಪದಲ್ಲಿರ್ತಾಳೆ, ಕ್ರೋಧ ರೂಪದಲ್ಲಿರ್ತಾಳೆ.
ಹಾ ಹ್ಮ್ ಹ್ಮ್
ಅವಳ ರೂಪವನ್ನು ತಣಿಸುವುದಕ್ಕೆ ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು. ಅದೇ ರೀತಿಯಲ್ಲಿ ವಿಶೇಷವಾಗಿ ಯಜ್ಞಯಾಗಾದಿಗಳು ನಡೆದು ಆ ಬೆಂಕಿ ಅಥವಾ ಆ ಯಜ್ಞೇಶ್ವರನ ಆ ಏನು ಕಾವಿದೆಯೋ ಅದನ್ನೆಲ್ಲವನ್ನು ದೃಷ್ಟಿ ಇಟ್ಟು ನೋಡಿದಾಗ ಆ ತಾಯಿಯ ಕೋಪವು ಶಾಂತವಾಗಿರ್ತದೆ, ಸಮಾಧಾನವಾಗಿರ್ತದೆ.
ಹ್ಮ್ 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 ಓಕೆ.
ನಾನು ಹಿಂದೆ ತಿಳಿಸಿಕೊಟ್ಟಿದ್ದೇನೆ, ಪ್ರತ್ಯಂಗಿರಾದಲ್ಲಿ ಎರಡು ಶಕ್ತಿಗಳಿದ್ದಾವೆ ಹೇಳುವಂತ, ಒಂದು ಲಕ್ಷ್ಮಿಯ ಶಕ್ತಿ, ಇನ್ನೊಂದು ವಿಶೇಷವಾಗಿ ಕ್ರೋಧ ಶಕ್ತಿ.
ಹೌದು. ಹ್ಮ್ ಹ್ಮ್
ಆ ಕ್ರೋಧ ಶಕ್ತಿಯ ಮೂಲಕವಾಗಿ ಎಲ್ಲವನ್ನೂ ಸಹಿತವಾಗಿ ನಾಶ ಮಾಡ್ತಾಳೆ.
ಹ್ಮ್ ಹ್ಮ್
ಮತ್ತೊಂದು ಲಕ್ಷ್ಮಿಯ ಶಕ್ತಿಯ ಮೂಲಕವಾಗಿ ಎಲ್ಲವನ್ನು ಸೃಷ್ಟಿ ಮಾಡ್ತಾಳೆ.
ಹೌದು.
ಸೃಷ್ಟಿ ಮತ್ತು ನಾಶವನ್ನು ಮಾಡುವಂತಹ ವಿಶೇಷವಾದಂತಹ ಎರಡು ಶಕ್ತಿಗಳನ್ನು ಹೊಂದಿರತಕ್ಕಂತಹ ಅಭೂತಪೂರ್ವವಾಗಿರ್ತಕ್ಕಂತಹ ಲಕ್ಷ್ಮೀ ಪ್ರತ್ಯಂಗಿರಾದೇವಿಯ ಹೋಮವನ್ನು ಮಾಡುವಂತಹ ಯೋನಿಕುಂಡವಾಗಿರ್ತಕ್ಕಂಥ.
ಗುರುಗಳೇ, ಈಗ ದೇವಸ್ಥಾನದ ಮುಂಭಾಗ ನನಗೆ ಇದನ್ನೆಲ್ಲ ಏನೋ ಮಾಡ್ತಾ ಇರೋದು ಸಿಕ್ತು, ಏನಿದು, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಇದು ತುಂಬಾ ವಿಶೇಷವಾಗಿರ್ತಕ್ಕಂತಹದ್ದು. ಪ್ರತ್ಯಂಗಿರಾ ದೇವಿಯ ಹೋಮದಲ್ಲಿ ಪೂರ್ಣಾಹುತಿಗೆ ಹಾಕುವಂತಹ ದ್ರವ್ಯಾದಿಗಳು ಹೌದು.
ಇದು. ಹಾ ಹಾ ಹಾ
ನೋಡಿ, ಇದೊಂದು ಪೂರ್ಣ ಫಲ, ಕಲ್ಪವೃಕ್ಷದ ಫಲ ಇದು.
ಓಕೆ.
ಕೆಳಭಾಗದಲ್ಲಿ ಇದೆಲ್ಲರಿಗೂ ಗೊತ್ತಾಗುತ್ತೆ. ಇದು ನೋಡಿದ ತಕ್ಷಣದಲ್ಲಿ ಓ ಮೆಣಸಿನಕಾಯಿ ಹಿಡ್ಕೊಂಡಿದ್ದಾರೆ ಕತ್ತಳೆ, ಆಯ್ತಾ?
ಹೌದು ಹೌದು.
ಇದು ಮೆಣಸಿನಕಾಯಿ.
ಹಾ
Prathyangira devi ಯಾವಾಗಲೂ ನಾಲಿಗೆಯನ್ನು ಹೊರಚಾಚಿರ್ತಾಳೆ.
ಹಾ ಹಾ ಹಾ
ನಾಲಿಗೆ ಕೆಂಪಾಗಿರ್ಬೇಕು ಅವಳಿಗೆ. ಆ ಕೆಂಪಾಗಿರ್ಬೇಕು ಅಂದ್ರೆ ಖಾರ ಬೇಕು.
ಹ್ಮ್
ಆ ಖಾರಕ್ಕೋಸ್ಕರವಾಗಿ ಕೊಡುವಂತಹದ್ದು.
ಹ್ಮ್
ಅವಳಿಗೆ ಇದನ್ನು ಅರ್ಪಣೆ ಮಾಡಿದಾಗ ಅಗ್ನಿಮುಖದಲ್ಲಿ, ಯಾಕಂದ್ರೆ ದೇವತೆಗಳು ನೇರವಾಗಿ ಯಾವುದನ್ನು ಸ್ವೀಕಾರ ಮಾಡೋದಿಲ್ಲ, ಅಂತ ನಾವು ಏನನ್ನು ಕೊಟ್ಟರು ಅವ್ರು ತಗೊಳ್ಳೋದಿಲ್ಲ.
ಹ್ಮ್ ಹೌದು.
ಬೆಂಕಿಯಲ್ಲಿ ಅದು ಬೆಂದಿರಬೇಕು. ಬೆಂಕಿಯಲ್ಲಿ ಬೆಂದಿದ್ದು ನಾವು ಬೇಯಿಸಿದ್ದನ್ನು ತಿನ್ನೋದಿಲ್ಲ. ಯಜ್ಞದಲ್ಲಿ ಹೋಮದಲ್ಲಿ ಹಾಕಿ ಹೋಮಾಗ್ನಿಯಲ್ಲಿ ಅದು ಬೆಂದದ್ದನ್ನು ಮಾತ್ರ ಅವು ಸ್ವೀಕಾರ ಮಾಡ್ತಾರೆ ದೇವತೆಗಳು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಹೋದ್ರೆ ಯಾವ ದೇವರು ಸಹಿತವಾಗಿ ನೇರವಾಗಿ ತಿನ್ನೋದಿಲ್ಲ.
ಹಾ ಹಾ
ಆದ್ದರಿಂದ ದೇವಿಗೆ ಇದನ್ನು ಪೂರ್ಣಾಹುತಿಯ ಸಂದರ್ಭದಲ್ಲಿ ಹಾಕುವಂತ ಒಂದು ಪದ್ಧತಿ.
ಹಾ ಹಾ ಹಾ
ಇಲ್ಲೊಂದು ವಿಶೇಷವಾಗಿ ಈ ದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಶೇಷವಾದಂತಹ ಮಂತ್ರ ಇದೆ.
ಹ್ಮ್ ಹ್ಮ್ ಹಾ
ಈ ಮಂತ್ರದಲ್ಲಿ ಇಲ್ಲಿ ಯಾರೇ ಏನಾದರೂ ಕಷ್ಟ ಇದೆಯಾ ಅದನ್ನು ಇದ್ರ ಮೇಲೆ ಬರೀಬೇಕು ಅವರು.
ಹಾ ಓ ಹೋ
ತನಗೆ ಇಂತಿಂತಹ ಕಷ್ಟ ಇದೆ, ಇಂತಹ ಇದು ಆಗಬೇಕು ನನಗೆ ಅಂತ ಅವರೇ ಬರೀಬೇಕು.
ಹ್ಮ್
ಯಾಕಂದ್ರೆ ಒಬ್ಬೊಬ್ಬರ ಕಷ್ಟ ಒಂದೊಂದು ರೀತಿಯಲ್ಲಿ ಇರ್ತದೆ.
ಹೌದು.
ಎಲ್ಲಾ ಕಷ್ಟವನ್ನು ನೀವು ಹೇಳಿ ಹೇಳಿ ಅಂತ ಅದನ್ನ ಕೇಳಲಿಕ್ಕೆ ಆಗೋದಿಲ್ಲ. ನಾವು ಕೆಲವರದ್ದು ಗುಪ್ತ ಪ್ರಶ್ನೆ ಇರ್ತದೆ.
ಹ್ಮ್ ಹ್ಮ್
ಅಂಥದ್ದು ಏನೇ ಇದ್ರೂ ಸಹಿತವಾಗಿ ಅವರು ಇದರಲ್ಲೇ ಬರೆದು ಇದು ನೋಡಿ, ಇದೆಲ್ಲ ಸರ್ವೌಷಧಿಗಳು.
ಹ್ಮ್ ಹಾ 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 ಹ್ಮ್ ಹ್ಮ್
ಇದರೊಳಗೆ ವನಸ್ಪತಿಗಳಿದ್ದಾವೆ. ಅರಿಶಿನ ಕೊಂಬಿದೆ, ಅಳಲೆಕಾಯಿ ಇದೆ, ಇದಕ್ಕೆ ಶಾಂತಿ ಫಲ ಅಂತ ಹೆಸರು. ಇದರೊಳಗೆ ಇದು ನೋಡಿ, ಇದು ವಿಶೇಷವಾಗಿ ಇದಕ್ಕೆ ಅಮೃತಬಳ್ಳಿ ಇದೆ, ಆಯ್ತಾ?
ಹ್ಮ್
ಇದೆಲ್ಲ ಔಷಧಿಗಳು, ಆಯ್ತಾ?
ಹ್ಮ್ ಹ್ಮ್
ಈ ಔಷಧಿಗಳನ್ನೆಲ್ಲವನ್ನು ಸೇರಿಸಿ ಪೂರ್ಣಾಹುತಿಗೆ ಹಾಕಿದಾಗ ಅದಕ್ಕೊಂದು ಮಂತ್ರ ಇದೆ.
ಹ್ಮ್ ಹ್ಮ್
ಔಷಧ ಯಸ್ಸಂವದಂತೆ ಸೋಮೇನ ಸಹರಾಜ್ಞ ಸೋಮನ ಚಂದ್ರನ ಬರುವಂತಹದ್ದು ಇವೆಲ್ಲವೂ.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲವನ್ನು ಸೇರಿಸಿ ಪೂರ್ಣಾಹುತಿಗೆ ಹಾಕಿದಾಗ ಆ ತಾಯಿಗೆ ತೃಪ್ತಿ ಆಗ್ತದೆ ಅಂತೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಯಾವುದೇ ಒಂದು ಕರ್ಮವನ್ನು ಮಾಡಿದ್ರು ಸಹಿತವಾಗ ಒಂದು ಪೂರ್ಣಾಹುತಿ ಅಂತ ಆಗ್ಬೇಕು, ಆಯ್ತಾ?
ಹೌದು.
ಆ ಪೂರ್ಣಾಹುತಿ ಆಯ್ತು, ನಾವು ಊಟ ಮಾಡ್ತೇವೆ. ಊಟ ಮಾಡಿದ ನಂತರ ಅಲ್ಲಿ ಕೊನೆ ಭಾಗದಲ್ಲೆಲ್ಲ ಊಟ ಆದ್ಮೇಲೆ ಇನ್ನೇನಾದ್ರು ಸ್ವಲ್ಪ ಉಪ್ಪಿನಕಾಯಿ ಇದೆ ಹೇಳಿದ್ರು ಅದನ್ನ ನೆಕ್ಕದೆ ಬಿಡೋದಿಲ್ಲ.
ಹ್ಮ್ ಹೌದು.
ಉಪ್ಪಿನಕಾಯಿ ನೆಕ್ಕೊಂಡಾದ್ರು ನಾವು ಎದ್ದು ಹೋಗ್ತೇವೆ.
ಸತ್ಯ.
ಅಂದ್ರೆ ಕಾರಣ ಯಾಕೆಂತಂದ್ರೆ ಅದು ಪೂರ್ಣವಾಗಿ ನಮ್ಮ ದೇಹವನ್ನು ಸೇರ್ಬೇಕು ಅನ್ನುವಂತ ಒಂದು ಭಾವನೆ ಇರ್ತದೆ.
ಹ್ಮ್ ಹ್ಮ್
ಆದ್ದರಿಂದ ತಾಯಿಗೆ ಅರ್ಪಣೆ ಮಾಡುವಾಗ ಇದನ್ನೆಲ್ಲವನ್ನೂ ಸೇರಿಸಿ ನಾವು ಪೂರ್ಣಾಹುತಿಗೆ ಹಾಕಿದಾಗ ಅವಳು ತೃಪ್ತಳಾಗಿ ಯಜ್ಞೇಶ್ವರ ಏನು ಮಾಡ್ತಾನೆ, ಅದನ್ನು ಹುತ ಮಾಡ್ತಾನೆ, ಅದನ್ನು ಮತ್ತೆ ಅಲ್ಲಿ ಮಥಿಸ್ತಾನೆ.
ಹ್ಮ್
ಹುತವನ್ನು ಮಾಡಿ ಭಸ್ಮವಾಗ್ತದೆ. ಅದರೊಳಗೆ ಒಂದು ಶಕ್ತಿ ಇರ್ತದೆ. ಆ ಇದನ್ನೆಲ್ಲ ಸೇರಿಸಿದಂತ ಏನು ಶಕ್ತಿ ಇದೆಯೋ ಆ ಶಕ್ತಿ ತಾಯಿಗೆ ಅರ್ಪಣೆ ಮಾಡಿಬಿಟ್ರೆ ಅವಳ ಪಾದ ಮೂಲಕ್ಕೆ ಇದರೊಳಗೆ ಏನು ಬರೆದಿರ್ತಾರೋ ಅದಷ್ಟು ಕೊಡ್ತಾಳೆ.
ಹ್ಮ್ ಓ ಹೋ ಹೋ ಹೋ.
ಈ ರೀತಿ ಇದು ಹೊಸದಾಗಿ ಇಲ್ಲೊಂದು ಹೊಸ ರೂಪದಲ್ಲಿ ಇದು ಮಾಡಿರ್ತಕ್ಕಂಥದ್ದು.
ಹಾ, ಇಲ್ಲಿ ಮಾತ್ರ ಅದು ಈ ತರ.
ಕೆಲವು ಸಂಕಲ್ಪದಲ್ಲಿ ಮಾಡುವಂತಹ ಒಂದು ಪದ್ಧತಿ ಇದೆ.
ಹ್ಮ್ ಹ್ಮ್.
ಆದ್ರೆ ಅವರವರ ಸಂಕಲ್ಪ ಅವರವರಿಗೆ ಈಡೇರ್ತದೆಯೇ ಇಲ್ವಾ, ಅದು ಆದ್ರೆ ಅವರೇ ಬರೆದು ಹಾಕಿಬಿಟ್ರೆ ಅದು ಈಡೇರುವ ಸಾಧ್ಯತೆಗಳೇ ಜಾಸ್ತಿ.
ಹಾ, ಜಾಸ್ತಿ ಇರುತ್ತೆ.
ಆದ್ದರಿಂದ ತಾಮ್ರದ ತಗಡಿನಲ್ಲಿ ಅದನ್ನ ಬರೆಸಿ ಅದನ್ನ ಹಾಕುವಂತಹ ಒಂದು ಪದ್ಧತಿಯನ್ನು ಮಾಡಿದ್ದಾರೆ.
ಹೌದು. ಹಾ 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 ಹಾ.
ಅದು ಅವರಿಗೂ ಪ್ರೇರೇಪಣೆಯಾಗಿ ಮಾಡಿದ್ದು.
ಎಸ್ ಎಸ್.
ಆದ್ದರಿಂದ ಆ ರೀತಿಯಲ್ಲಿ ಮಾಡುವುದರಿಂದ ಭಕ್ತಾದಿಗಳಿಗೆ ಅನುಕೂಲ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ನಕಾರಾತ್ಮಕ ಶಕ್ತಿಗಳು ಯಾವುದೂ ರೂಪದಲ್ಲಿ ಕಾಡಬಹುದು.
ಹೌದು.
ಆದ್ದರಿಂದ ಅದನ್ನು ಬರೆಯುವಾಗ ಆ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಎಳ್ಕೊಂಡು ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್.
ಆ ರೀತಿಯೆಲ್ಲ ಮಾಡಬಹುದು.
ಈ ಲಕ್ಷ್ಮೀ ಪ್ರತ್ಯಂಗಿರ ಹೋಮವನ್ನ ಮಾಡೋದ್ರಿಂದ ಏನು ಫಲಾಫಲಗಳು ಏನು ಅಂತ
ನೋಡಿ, ಲಕ್ಷ್ಮೀ ಪ್ರತ್ಯಂಗಿರಾ ದೇವಿಯ ಹೋಮವನ್ನು ಮಾಡುವುದರಿಂದ ಋಣಬಾಧೆ ಪರಿಹಾರ ಮೊದಲನೇದಾಗಿ.
ಹ್ಮ್ ಹ್ಮ್ ಹ್ಮ್.
ಕಷ್ಟ ಇದ್ದಂಥವರು ಯಾಗವನ್ನು ಮಾಡಿಸಿದ್ರೆ ಅವ್ರಿಗೆ ಕಷ್ಟ ನಿವಾರಣೆ, ನಿರಂತರವಾಗಿ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ.
ಹಾ ಹಾ ಹಾ.
ಅದಕ್ಕೆ ಒಂದು ಮೂಲ ಕಾರಣ ಇರ್ತದೆ. ಒಂದು ಜನ್ಮಾಂತರೀಯದ ದೋಷ, ಜನ್ಮಾಂತರ ಕೃತಂ ಪಾಪಂ ವ್ಯಾಧಿ ರೂಪೇಣ ಜಾಯತೆ ತಚ್ಛಾಂತಿ ಔಷಧೈ ಹೋಮೈ ಜಪ ಪೂಜಾ ಅರ್ಚನಾದಿವಿ ಈ ರೀತಿಯಲ್ಲಿ ಹೇಳಿದ್ದಾರೆ ಜ್ಯೋತಿಷಾಸ್ತ್ರದಲ್ಲಿ.
ಹೌದು. ಹ್ಮ್ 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 ಹ್ಮ್
ಹೋಮವನ್ನು ಮಾಡಬೇಕು, ಜಪ ಮಾಡಬೇಕು ಅಥವಾ ತಪ ಮಾಡಬೇಕು, ಈ ರೀತಿ. ಇದೊಂದು ತಪೋಭೂಮಿ.
ಹ್ಮ್ ಹ್ಮ್.
ಇಲ್ಲಿ ಯಾಗವನ್ನು ಮಾಡಿಸುವುದರಿಂದ ಈ ಮಂತ್ರ ಮಾಟಾದಿಗಳ ದೋಷ ಇರಲಿ, ಮುಖಸ್ತಂಭನ ಇತ್ಯಾದಿಗಳಾಗಿದ್ರೆ ಕೆಲವರು ಏನೋ ನಮಗೆ ತಡೆ ಕಟ್ಟಿಬಿಟ್ಟಿದ್ದಾರೆ ಅಂತ ಕಾಣುತ್ತೆ, ಯಾವ ಕೆಲಸ ಕಾರ್ಯನೂ ಆಗಲ್ಲ ಅಂತ ಹೇಳ್ತಾರೆ.
ಹಾ. ಹ್ಮ್ ಹ್ಮ್ ಹ್ಮ್
ಕೆಲವು ಮುಖ ಕಟ್ಟಿದಂಗೆ ಆಗ್ತದೆ, ಏನನ್ನು ನಾನು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಯ್ತಾ, ಹಣಕಾಸು ಸರಾಗವಾಗಿ ಬರ್ತಾ ಇತ್ತು, ಈ ಸಂದರ್ಭದಲ್ಲಿ ಏನ್ ಮಾಡಿದ ತಡೆ ಕಟ್ಟಿದ್ದಾರೆ ಅಂತ ಕಾಣುತ್ತೆ, ಹಣಕಾಸೇ ಬರೋದಿಲ್ಲ, ಈ ರೀತಿಯಲ್ಲಿ ಹೇಳುವಂತಹ ಸಾಧ್ಯತೆ.
ಹ್ಮ್ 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 ಹ್ಮ್
ಒಟ್ಟಾರೆ ಮನುಷ್ಯನಿಗೆ ಬರ್ತಕ್ಕಂತಹ ಕಷ್ಟಗಳು ಅನೇಕ ವಿಧವಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್.
ರೋಗ ರುಜಿನಾದಿಗಳ ಮೂಲಕವಾಗಿ ಬರಬಹುದು, ಅಥವಾ ಶಾಪ ದೋಷದಿಂದ ಬರಬಹುದು, ಸ್ತ್ರೀ ದೋಷದಿಂದ ಬರಬಹುದು, ಅದು ಅಲ್ಲದೆ ಪಿತೃದೋಷದಿಂದ ಬರಬಹುದು.
ಹೌದು.
ಈ ಯಾವುದೇ ದೋಷಗಳಿದ್ರೂ ಪರಿಹಾರ ಮಾಡುವಂತಹ ಶಕ್ತಿ ಪಾವಕನಲ್ಲಿ ಇರ್ತಕ್ಕಂತಹದ್ದು.
ಹ್ಮ್ ಹ್ಮ್ ಹ್ಮ್.
ಪಾವಕ ಅಂದ್ರೆ ಅಗ್ನಿ, ಯಜ್ಞೇಶ್ವರನಲ್ಲಿ ಅದನ್ನೆಲ್ಲವನ್ನು ಸುಟ್ಟು ಹಾಕ್ಬಿಡ್ತಾನೆ.
ಎಸ್.
ಅವನಿಗೆ ಅಲ್ಲಿ ಒಳಗಡೆ ಹಾಕಿದಾಗ, YajnaKunda ದಲ್ಲಿ ಹಾಕಿದಾಗ ಅದನ್ನೆಲ್ಲವನ್ನು ಸುಟ್ಟು ಹಾಕ್ಬಿಡ್ತಾರೆ.
ಹ್ಮ್
ಸಮುದ್ರಕ್ಕೆ ನಾವು ಏನು ಹೋಗಿದ್ರು ಸಹಿತ ಅದು ಒಳಗೆ ತಗೊಳ್ತದೆ ಹೇಗೋ, ಅದೇ ರೀತಿಯಲ್ಲಿ ಯಜ್ಞಕುಂಡಕ್ಕೆ ಹಾಕಿದಾಗ ಅದನ್ನೆಲ್ಲ ಒಳಗೆ ತಗೊಂಡ್ಬಿಡ್ತದೆ.
ಹ್ಮ್ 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 ಹ್ಮ್
ಅದನ್ನ ತಗೊಂಡ ನಂತರದಲ್ಲಿ ಅದು ಪಾಚಕಃ ಅಂದ್ರೇನು, ಮಥನ ಮಾಡ್ತದೆ, ಎಲ್ಲವನ್ನು ಭಸ್ಮೀಭೂತವನ್ನಾಗಿ ಮಾಡಿ ಅದರ ಶಕ್ತಿ ಏನಿದೆಯೋ ಆ ಶಕ್ತಿಯನ್ನ ನೇರವಾಗಿ ತಾಯಿಗೆ ತಲುಪಿಸ್ತಾನೆ.
ಹ್ಮ್ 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 ಹ್ಮ್.
ಯಾವ ಉದ್ದೇಶವಾಗಿ ನಾವು ಯಾವ ದೇವರನ್ನ ಕುರಿತು ಮಾಡ್ತೇವೆಯೋ ಆ ದೇವತೆಗಳಿಗೆ ಸಲ್ಲಿಸುವಂತಹ ವಿಶೇಷವಾದಂತಹ ಶಕ್ತಿ ಇರ್ತಕ್ಕಂತಹದ್ದು ಯಜ್ಞೇಶ್ವರದಲ್ಲಿ.
ಓಹೋ ಹೋ.
ಆದ್ದರಿಂದಲೇ ಹೋಮ ಹವನ ಯಜ್ಞ ಯಾಗ ಇತ್ಯಾದಿಗಳು ನಡೆದಾಗ ಯಜ್ಞಾತ್ ಭವತಿ ಪರ್ಜನ್ಯ, ಮಳೆ ಬೆಳೆ ಸರಿಯಾಗಿ ಆಗ್ಬೇಕು ಅಂದ್ರೆ ಯಜ್ಞ ನಡೀತಾ ಇರ್ಬೇಕು.
ಹಾಂ ಹಾಂ. ಹ್ಮ್ ಹ್ಮ್.
ಪರ್ಜನ್ಯಾತ್ ಅನ್ನ ಸಂಭವ, ಮಳೆ ಚೆನ್ನಾಗಿ ಬಿತ್ತು ಅಂದ್ರೆ ಅನ್ನ ನಮಗೆಲ್ಲರಿಗೂ ಸಹಿತವಾಗಿ ಯಾವಾಗಲೂ ಭರ್ತಿ ಆಗ್ತದೆ, ಅನ್ನ ಸಂಭವ, ಅನ್ನ ಹುಟ್ಟುತ್ತದೆ.
ಹೌದು.
ಹೀಗಾಗಿ ಅದನ್ನೆಲ್ಲ ನಡಿಬೇಕು ಅಂದ್ರೆ ಯಜ್ಞ ಯಾಗಾದಿಗಳು ಹೋಮ ಹವನ ನಡೀತಾನೆ ಇರ್ಬೇಕು.
ಒಂದು ಮಾತಿದೆ, ಏನಾದರೂ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಈಗ ಬಿಸ್ನೆಸ್ ಲಾಸ್ ಆಗಿದ್ದಿದ್ರೆ, ಅಥವಾ ಮಾಟ ಮಂತ್ರಗಳು ನಡೆದಿದ್ದಿದ್ರೆ, ಅಥವಾ ಏನ್ ಮಾಡಿದ್ರು ಮುಖಸ್ತುತಿ ಆಗ್ತಿದೆ, ಏನು ಸಮಸ್ಯೆ ಬರ್ತಾ ಇದೆ ಅಂತಿದ್ರೆ ನೀವು ಒಂದು ಹೋಮವನ್ನ ಮಾಡಿ ಅದಕ್ಕೆ ಬೇಕಾಗಿರುವಂಥ ಹೋಮವನ್ನ ಮಾಡಿದ್ರೆ ನಿಜವಾಗಿಯೂ ಬದುಕಲ್ಲಿ ಮತ್ತೊಂದು ಸ್ತರಕ್ಕೆ ನೀವು ಹೋಗ್ತೀರಾ, ಉನ್ನತ ಸ್ತರಕ್ಕೆ ಹೋಗ್ತೀರಾ, ಎಲ್ಲಾ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ. ನಿಜವಾಗಿಯೂ ಇದಕ್ಕೆ ಇಷ್ಟೊಂದು ಪವರ್ ಇದೆಯಾ ಗುರೂಜಿ? ಅಂದ್ರೆ ನಾನೊಂದು ಮಾಹಿತಿಗೋಸ್ಕರ ನಿಮ್ಮ ಹತ್ರ ಕೇಳ್ತಾ ಇರೋದು, ಅದು ಸಾಧ್ಯನಾ ಅಂತ?
ನಮ್ಮ ಸನಾತನ ಭಾರತೀಯ ಪರಂಪರೆಯಲ್ಲಿ, ಅದರಲ್ಲೂ ಆರ್ಷೇಯ ಪದ್ಧತಿಯಲ್ಲಿ ವೈದಿಕ ಪರಂಪರೆಯನ್ನು ನಾವು ನೋಡುವಾಗ, ಹಿಂದಿನ ವೈದಿಕ ಪರಂಪರೆಯನ್ನೆಲ್ಲ ನಾವು ವೀಕ್ಷಣೆ ಮಾಡಿದಾಗ ಎಲ್ಲವೂ ನಡೆದಿದೆ ಹೇಳುವಂತಹದ್ದು ನಮಗೆ ಸ್ಪಷ್ಟವಾಗಿ ಗೋಚರವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲದೆ ಆದ್ರೂ ಹೋಮವನ್ನು ಯಾರು ಮಾಡ್ತಿದ್ರು ಮತ್ತೆ ಎಲ್ಲಿ ನಡೀತಾ ಇತ್ತು?
ಹೌದು ಹೌದು. ಹ್ಮ್ ಕರೆಕ್ಟ್. ಹಾ
ನಿತ್ಯ ನಿರಂತರವಾಗಿ ಒಂದಲ್ಲ ಒಂದು ಕಡೆಯಲ್ಲಿ ನಡೀತಾ ಇದೆ ಅಂತಾದಾಗ ಅದರಿಂದ ಏನೋ ಒಂದು ಪ್ರಯೋಜನ ಇದೆ ಅಂತ ಆಯ್ತಲ್ಲ.
ಹಾ ಹೌದು ಹೌದು
ಆ ಪ್ರಯೋಜನ ಇದ್ದದ್ದು ಯಾವುದು ನಮಗೆ ಪ್ರಯೋಜನ ಆಗ್ತದೆ ಅಂತ ಜನ ಹುಡುಕ್ತಾ ಇರ್ತಾರೆ, ಅಥವಾ ಯಾವ ಸ್ಥಳದಲ್ಲಿ ಮಾಡಿದಾಗ ನಮಗೆ ಅದರಿಂದ ಅನುಕೂಲವಾಗ್ತದೆ ಹೇಳುವಂತದ್ದನ್ನು ನೋಡ್ತಾ ಇರ್ತಾರೆ.
ಹೌದು. ಹ್ಮ್ ಹ್ಮ್ ಕರೆಕ್ಟ್.
ಹೀಗಾಗಿ ಮಂತ್ರಮಾಟಾದಿಗಳನ್ನ ಪರಿಹಾರ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಸ್ಥಳ ಇದಾಗಿರ್ತಕ್ಕಂಥ ಇದೊಂದು ತಪೋಭೂಮಿ.
ಹ್ಮ್ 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 ಹಾ
ಆದ್ದರಿಂದ ಇಲ್ಲಿ ಕೇವಲ ಹಿಂದಿನ ಕಾಲದ್ದಾಯ್ತು, ಈಗಿನ ಮಠಾಧೀಶರು ಸಾಕಷ್ಟು ಜನ ಮಠಾಧೀಶರು ಬಂದಿದ್ದಾರೆ.
ಹಾ ಹಾ ಹಾ
ಈಗ ಮೊನ್ನೆ ಮೊನ್ನೆ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಸಾಧಾರಣವಾಗಿ 10-12 ಜನ ಮಠಾಧೀಶರು ಸಹಿತವಾಗಿ ಬಂದು ಹೋಗಿದ್ದಾರೆ.
ಹಾ ಹಾ ಮೈಸೂರಿನ ಮಹಾರಾಜರು ಬಂದಿದ್ದಾರೆ.
ಇದನ್ನ ಮೈಸೂರು ಮಹಾರಾಜರು ಬಂದಿದ್ದಾರೆ.
ಹಾ
ಇದನ್ನು ನೋಡಿದವರು ಬಹಳ ಅದ್ಭುತವಾಗಿದೆ, ಬಹಳ ಸುಂದರವಾಗಿ ಇದು ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ ಅಂತ ನೋಡುವಾಗ ಇಲ್ಲಿ ನೋಡಿ, ಇಲ್ಲಿ 4 ಕಂಬಗಳಿದ್ದಾವೆ.
ಹಾ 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 ಹೌದು.
ಹೊರಭಾಗದಲ್ಲೆಲ್ಲ ನೋಡುವಾಗ 12 ಕಂಬಗಳು, ಒಟ್ಟು 16 ಕಂಬಗಳಿಂದ ಅಲ್ಲೂ ಷೋಡಶ, ಇಲ್ಲೂ ಷೋಡಶ.
ಓಹೋ. ಹಾ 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 ಹಾ
ಹೀಗಾಗಿ 16 ಕಂಬಗಳಿಂದ ಆವೃತವಾಗಿರ್ತಕ್ಕಂತಹ ವಿಶೇಷವಾದಂತಹ ಯಾಗ ಮಂಟಪ, ಯಜ್ಞಶಾಲೆ, ಯೋಗಶಾಲೆ.
ಹಾ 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 ಯೋಗಶಾಲೆ.
ಇಲ್ಲಿ ನಾವು ಒಂದು 10 ನಿಮಿಷ ಕುಳಿತುಕೊಂಡು ಜಪತಪಾದಿಗಳನ್ನು ಮಾಡಿದ್ರು ಸಹಿತವಾಗಿ ಏನೋ ಒಂದು ರೀತಿಯಂತಹ ಸಮಾಧಾನ ಸಿಗ್ತದೆ.
ಸಮಾಧಾನ ಸಿಗುತ್ತೆ. ಹೌದು. ಈಗ ನಮ್ಮ ವೀಕ್ಷಕರು ಯಾರಾದರೂ ಈ ತರ Prathyangira Homa ಮಾಡೋದಾಗಿರ್ಬೋದು ಅಥವಾ ಬೇರೆ ಹೋಮಗಳನ್ನು ಮಾಡೋದಾದ್ರೆ ಇಲ್ಲಿ ಸಾಮೂಹಿಕವಾಗಿಯೂ ನಡೆಯುತ್ತೆ ಅನ್ನೋದನ್ನ ದೇವಸ್ಥಾನದ ವತಿಯಿಂದ ಕೇಳಿದೆ ನಾನು. ಅದು ಹೇಗೆ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ಬೋದು?
ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಎಂದು ಇಲ್ಲಿ ವಿಶೇಷವಾಗಿ ಸಾಮೂಹಿಕವಾಗಿ Prathyangira ಹೋಮವನ್ನು ಮಾಡ್ತಾ ಇದ್ದಾರೆ.
ಓಕೆ.
ಆದ್ರೆ ಸಾಮೂಹಿಕವಾಗಿ ಮಾಡುವುದಕ್ಕಿಂತಲೂ ಪ್ರತ್ಯೇಕ ಪ್ರತ್ಯೇಕವಾಗಿ ಅವರವರಿಗೆ ಅವರವರ ಕುಟುಂಬಕ್ಕೆ ಸೀಮಿತವಾಗಿ ಮಾಡಿಸ್ತಾ ಇರ್ಬೋದು.
ಹಾ ಹೌದು.
ಇವತ್ತಿನ ದಿವಸ ನೋಡುವಾಗ ನೋಡಿ, ಅಮೇರಿಕಾದವರು ಮಾಡಿಸ್ತಾ ಇದ್ದಾರೆ.
ಓಹೋ ಹೋ.
ಅಮೇರಿಕಾದಲ್ಲಿ ಕಷ್ಟ ಕಷ್ಟ ಇದ್ದು ಅಲ್ಲಿ ಪರಿಹಾರ ಮಾಡಿಕೊಳ್ಳಿಕ್ಕಾಗದೆ ಇಲ್ಲಿಗೆ ಬಂದ ಮಾಡಿಸ್ತಾ ಇದ್ದಾರೆ.
ಅವರು ಇಲ್ಲಿ ಹೌದು.
ವಿಶೇಷವಾದಂತಹ ಪ್ರತ್ಯಂಗಿರಾ ದೇವಿಯ ಹೋಮವನ್ನು ಮಾಡ್ತಾ ಇದ್ದಾರೆ, ದಂಡಿನಿ ದುರ್ಗಾ ಹೋಮವನ್ನು ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ಈಗಾಗಲೇ ಮಹಾಗಣಪತಿ ಹೋಮ ನಡೀತಾ ಇದೆ, ಇಲ್ಲಿ ಮೈತ್ರೀಕರಣ ಐಕ್ಯಮತ್ಯ ಹೋಮ ನಡೀತಾ ಇದೆ.
ಹಾ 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 ಹಾ
ಅರ್ಥಾತ್ ಅವರಿಗೂ ಸಹಿತವಾಗಿ ಇದರ ಮಹಾತ್ಮೆ ಏನು ಹೇಳುವಂತಹದ್ದು ಗೊತ್ತಿದೆ.
ಹೌದು ಹೌದು.
ಆದ್ದರಿಂದಲೇ ಅವ್ರೇನ್ ಮಾಡಿದ್ದಾರೆ, ಇಲ್ಲಿ ನಾವು ಇಲ್ಲೇ ಇದೇ ಸ್ಥಳದಲ್ಲೇ ಮಾಡಿಸ್ತೇವೆ, ಯಾಕಂದ್ರೆ ಅವರಿಗೆ ಅನುಭವ ಆಗಿದೆ.
ಹ್ಮ್ ಹ್ಮ್ ಎಸ್.
ಹಿಂದೊಂದು ಸಾರಿ ಇಲ್ಲಿಗೆ ಬಂದಾಗ ಇಲ್ಲೊಂದು Prathyangira Homa ಮಾಡಿದ ನಂತರದಲ್ಲಿ ಅವರಿಗೆ ಅಲ್ಲಿ ಆಗ್ಬೇಕಾದ ಉದ್ಯೋಗ ಆಯಿತು, ವಿವಾಹ ಆಗಿರ್ಲಿಲ್ಲ ವಿವಾಹ ಆಯಿತು, ಸಂತಾನ ಆಗಿರ್ಲಿಲ್ಲ ಈಗ ಸಂತಾನವೂ ಆಯಿತು.
ಹಾ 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 ಹಾ
ಹೀಗಾಗಿ 8-9 ವರ್ಷದಿಂದಲೂ ಸಹಿತವಾಗಿ ಅವರು ನಡ್ಕೊಳ್ತಾ ಇದ್ದಾರೆ.
ಓಹೋ ಹೋ.
ಇವತ್ತಿನ ದಿವಸ ಸಂಪೂರ್ಣವಂತಹ ಯಾಗ, ಅನ್ನದಾಸೋಹ ಇತ್ಯಾದಿಗಳೆಲ್ಲವೂ ಸಹಿತವಾಗಿ ಅವರೇ ಮಾಡಿಸ್ತಾ ಇರುವಂತಹದ್ದು.
ಹಾ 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 ನಿಮ್ಮ ಮೇಲೆ
ಹಾಗಂತ ಅವ್ರು ಬರಲಿಲ್ಲ ಇಲ್ಲಿ, ನಮ್ಮ ಮೇಲೆ ಜವಾಬ್ದಾರಿ. ಗುರುಗಳೇ ನೀವು ಮಾಡಿಕೊಡಿ, ಅಲ್ಲಿಂದನೇ ನಮಗೆ ಅಲ್ಲಿ ವಿಡಿಯೋ ಮಾಡಿ ತೋರಿಸ್ಬಿಡ್ತೇವೆ.
ಹಾ ಹಾ ಹೌದು ಹೌದು.
ಈ ರೀತಿಯಲ್ಲಿ ನಡೆಯುವಂತಹದ್ದು.
ಈಗ ನೋಡಿ, ಯಾರಿಗಾದ್ರೂ ಸ್ವಲ್ಪ ಕಷ್ಟ ಆದ್ರೆ ಸಾಮೂಹಿಕವಾಗಿಯೂ ಮಾಡೋದಕ್ಕೆ ಅವಕಾಶ ಇದೆಯಾ?
ಯಾಕೆ ಖಂಡಿತವಾಗಿ ಈಗ ಎಲ್ಲರೂ ದುಡ್ಡಿದ್ದವರು ಇರೋದಿಲ್ಲ, ಹಣಕಾಸಿಗೆ ತೊಂದರೆ.
ಹೌದು ಹೌದು,
ಸಾಲ ಮಾಡಿ ಮಾಡಬಾರ್ದು. ಸಾಲ ಮಾಡಿ ಮಾಡಿದ್ರೆ ಸಾಲ ಕೊಟ್ಟವನೇ ಹೋಗ್ತದೆ ಪುಣ್ಯದ ಫಲ.
ಕರೆಕ್ಟ್. ಹೌದು,
ಆದ್ದರಿಂದ ಸಾಲ ಮಾಡಿ ಮಾಡುವಂಗಿದ್ದ ಇದ್ದದ್ದರಲ್ಲೇ ಮಾಡ್ಬೇಕಾಗಿರ್ತಕ್ಕಂಥದ್ದು. ನಮ್ಮ ಹತ್ರ ಹೋಮ ಮಾಡಿಸ್ಲಿಕ್ಕೆ ಆಗಿಲ್ವಾ, ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಸಾಮೂಹಿಕವಾಗಿ ಸೇರ್ಕೊಳ್ಳೋದು.
ಹಾ,
ಆಗ ಒಂದು ಸರಿ ಆಗಲ್ಲ, 10 ಸರಿ ಸೇರಿದಾಗ ಒಂದು ಹೋಮ ಮಾಡಿದಾಗ ಆಗುತ್ತೆ.
ಹೌದು.
10 ಸಾರಿ ನಾವು ಸೇರ್ಕೊಂಡಾಗ ಒಂದು ಹೋಮ ಮಾಡಿದ ಫಲ ಏನಿದೆಯೋ ಅದು ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯಲ್ಲಿ ನಾವು ಪುಣ್ಯ ಸಂಗ್ರಹವನ್ನು ಮಾಡ್ಕೊಳ್ಬೇಕು ವಿನಃ ನಾವು ಒಂದೇ ಸರಿ 1 ಲಕ್ಷ ರೂಪಾಯಿ ಆಗ್ತದೆ ಸಾಲ ಮಾಡಿ ಮಾಡ್ಬಿಟ್ವಿ ಅಂದ್ರೆ ಆ ಲಕ್ಷ ತೀರಿಸ್ಲಿಕ್ಕೆ ಅವನು ಒಂದು ವರ್ಷ ಕಾಯ್ಬೇಕಾಗುತ್ತೆ.
ಹೌದು ಹೌದು ಹೌದು.
ಆದ್ದರಿಂದ ಆ ರೀತಿ ಅಲ್ಲ, ಸಾಮೂಹಿಕವಾಗಿಯೂ ಅಗತ್ಯ ಇದೆ.
ಹ್ಮ್ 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 ಹ್ಮ್
ಜೊತೆಯಲ್ಲಿ ವಿಶೇಷವಾಗಿ ಈ ಸ್ಥಳದಲ್ಲಿ ಸಾಕಷ್ಟು ಜನರು ಪ್ರಯೋಜನವನ್ನು ಕಂಡುಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದಲೇ ಇಲ್ಲೊಂದು ಯಾಗ ಮಂಟಪ ಸಿದ್ಧವಾಗಿದೆ.
ಇದು ಈಗ ಶಿರಾದಲ್ಲಿರುವಂಥದ್ದಲ್ವ? ನಾವು ಈಗ ತುಮಕೂರಿಂದ ಮುಂದೆ ಶಿರಾ, ಇದು ಇದರ ಕಂಪ್ಲೀಟ್ ವಿಳಾಸವನ್ನು ಹೇಳ್ಬೋದಾ ಅಂತ?
ಹೌದು, ಇಲ್ಲಿಯ ವಿಳಾಸ ಅಂದ್ರೆ ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ Yaliyuru ಗ್ರಾಮದ Totada Tapovana.
ಹಾ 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 ಇದು
ಹೌದು, ಬಸವರಾಜ ಶಾಸ್ತ್ರಿಗಳ ತೋಟವಾಗಿರ್ತಕ್ಕಂಥದ್ದು Totada Tapovana.
ಹಾ ಹಾ ಎಸ್, ಲಕ್ಷ್ಮೀ Prathyangira Devi.
ಇಲ್ಲಿ ಲಕ್ಷ್ಮೀ Prathyangira ದೇವಿಯ ಹೋಮವನ್ನು ಮಾಡಿಸಿದಾಗ ಎಲ್ಲಾ ಕಷ್ಟಗಳು ನಿವಾರಣೆಯಾಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣಗಳು.
ಹಾ, ಖಂಡಿತ ಗುರುಜಿ, ನಮ್ಮ ವೀಕ್ಷಕರಿಗೂ ನಾವು ಇದರ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸುವಂತ ಪ್ರಯತ್ನವನ್ನು ಮಾಡಿದ್ದೀವಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲಿಯ contact number, Google map location ಎಲ್ಲವೂ ಕೂಡ ಇರುತ್ತೆ. ನೀವು ಒಮ್ಮೆ ಇಲ್ಲಿಗೆ ಭೇಟಿ ಕೊಡಬಹುದು. ಇಲ್ಲಿಗೆ ಬಂದ್ರೆ ನಿಮಗೆ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾದೇವಿಯ ದರ್ಶನವನ್ನ ಕೂಡ ಮಾಡಬಹುದು. ಯಾಕಂದ್ರೆ ಇಲ್ಲಿ ಆ ದೇವಾಲಯವನ್ನ ನೋಡೋದೇ ಒಂದು ಪುಣ್ಯ ಅಂತ ಹೇಳ್ಬೋದು. ನಾ ಅದರ ಒಂದು ಎಪಿಸೋಡನ್ನ ಕೂಡ ಈ ಹಿಂದಿನ ಕಾರ್ಯಕ್ರಮದಲ್ಲಿ ಬಿತ್ತರ ಮಾಡಿದ್ದೀನಿ. ಅದನ್ನ ನೋಡಿಲ್ಲ ಅಂದ್ರೆ ಆ ವಿಡಿಯೋವನ್ನು ಕೂಡ ಕಂಪ್ಲೀಟ್ ಆಗಿ ನೋಡಿ. ಇಲ್ಲಿ ದೇವಿಯ ದರ್ಶನ ಜೊತೆಗೆ ನಿಮ್ಮ ಹೋಮಗಳ ಹವನಾದಿಗಳನ್ನು ಕೂಡ ಇಲ್ಲಿ ಮಾಡೋದಕ್ಕೆ ಅವಕಾಶ ಇದೆ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಮಗೆ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ Heggadde Studio ಕಡೆಯಿಂದ, ಎಲ್ಲರ ಕಡೆಯಿಂದ ನಿಮಗೆ ತುಂಬ ಧನ್ಯವಾದ.
ಧನ್ಯವಾದಗಳು.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸುಮಾರು ಕಡೆ ಹೋಮ ಹವನಗಳು ನಡೀತಾ ಇರುತ್ತೆ. ಆದರೆ ಒಂದು ಪುಣ್ಯಕ್ಷೇತ್ರದ ಮಧ್ಯದಲ್ಲಿ ಅದು ನಡೆಯೋದ್ರಿಂದ ಅದರ ಪವರ್ ಇನ್ನೂ ಜಾಸ್ತಿ ಇರುತ್ತೆ, ಅದರ ಫಲಾಫಲಗಳು ಇನ್ನೂ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ, ನಿಮ್ಗೇನಾದ್ರೂ ಈ ಒಂದು ಕಾರ್ಯದಲ್ಲಿ ಭಾಗವಹಿಸಬೇಕು ಅಂತಿದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆಯಲ್ಲ, ಆ ಕಾಂಟ್ಯಾಕ್ಟ್ ನಂಬರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಗೂಗಲ್ ಮ್ಯಾಪ್ ಲೊಕೇಶನ್ ಅನ್ನು ಹಾಕೊಂಡು ಇಲ್ಲಿಗೆ ಬಂದ್ರೆ ಇದನ್ನ ನೋಡಿಕೊಂಡು ಕೂಡ ಹೋಗ್ಬೋದು, ದೇವಿಯ ದರ್ಶನವನ್ನು ಕೂಡ ಪಡಿಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.